ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನವರಾತ್ರಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ವೀವರ್ಸ್ ಕೇಳುವಂಥ ಪ್ರಶ್ನೆಗಳಿಗೆ ಇವತ್ತು ನಾನು ನಿಮಗೆ ಸಂಪೂರ್ಣವಾಗಿ ಅವರ ಒಂದು ಗೊಂದಲಗಳಿಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಮೊದಲು ಏನಪ್ಪ ಅಂತಂದರೆ, ತುಂಬ ಜನ ಕೇಳ್ತಿರುವಂಥದ್ದು ಎರಡು ಕಳಸವನ್ನು ಇಡಬೇಕಾಗುತ್ತದ, ಒಂದು ನಾವು ದಿನನಿತ್ಯ ಕಳಸ ಇಡ್ತೀವಲ್ಲ, ಅದು ಆ ಒಂದು ಕಳಸಕ್ಕೆ ಪೂಜೆ ಮಾಡ್ಬೋದಾ ಅಂತೇಳಿ ಇದ್ರ ಬಗ್ಗೆ ನಾನು ಆಗಲೇ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆ ನಿಮಗೆ ಮತ್ತೊಮ್ಮೆ ತಿಳಿಸ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ಈಗ ನೀವು ದಿನನಿತ್ಯ ಕಳಸ ಇಡ್ತೀರಲ್ಲ, ಅದೇ ಕಳಸಕ್ಕೆ ನೀವು ಹೊಸ ಕಾಯಿಯನ್ನಿಟ್ಟು ನೀವು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತದೆ. ನವರಾತ್ರಿ ಹಬ್ಬ ಮುಕ್ತಾಯ ಆದ ನಂತರದಲ್ಲಿ ನೀವು ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತೀರೋ ಆ ಒಂದು ಕಳಸ ವಿಸರ್ಜನೆ ನಂತರದಲ್ಲಿ ನೀವು ದಿನನಿತ್ಯ ಮಾಡುವ ರೀತಿಯಲ್ಲಿ ನೀವು ಪೂಜೆ ಮಾಡ್ಕೋಬೇಕಾಗುತ್ತದೆ. ನೀವು ತುಂಬ ಆಡಂಬರವಾಗಿ ಮಾಡ್ತೇವೆ ಅಂದರೆ ಗೊಂಬೆ ಕೂರಿಸೋ ಪದ್ಧತಿ ತುಂಬ ಜನಕ್ಕಿರುತ್ತೆ. ಹಾಗಾಗಿ ಗೊಂಬೆ ಕೂರಿಸ್ತೀವಿ, ನಾವು ತುಂಬ ಆಡಂಬರವಾಗಿ ಮಾಡ್ತೀವಿ, ದಿನನಿತ್ಯನೂ ಕೂಡ ಆ ಒಂದು ಬಣ್ಣದ ಸೀರೆಯನ್ನು ಉಡಿಸಿ ಪೂಜೆ ಮಾಡ್ತೀವಿ ಅನ್ನುವಂತಾದರೆ ಎರಡು ಕಳಸವನ್ನು ಇಡಬಹುದು. ಹಾಗೆ ನಂತರದ ಪ್ರಶ್ನೆ ಏನಪ್ಪ ಅಂತಂದರೆ, ಈ ಒಂದು ಬನ್ನಿ ಮರದ ಪೂಜೆಯಲ್ಲಿ ಗರ್ಭಿಣಿಯರು ಪೂಜೆ ಮಾಡ್ಬೋದಾ ಅಂತೇಳಿ. ಖಂಡಿತವಾಗ್ಲೂ ಇದಕ್ಕೆ ಈ ಒಂದು ಗ ಬನ್ನಿ ಮರದ ಪೂಜೆ ಮಾಡಲು ಯಾವುದೇ ರೀತಿಯ ನಿರ್ಬಂಧವಿರುವುದಿಲ್ಲ. ತುಂಬಾ ಒಳ್ಳೆಯದು, ಪ್ರತಿಯೊಬ್ಬರು ಕೂಡ ಇದನ್ನು ನೀವು ಪೂಜೆ ಮಾಡ್ಕೋಬೋದು. ಆದರೆ ಏನಪ್ಪ ಅಂತಂದರೆ, ಒಂದು ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಸರಳವಾಗಿ ಪೂಜೆ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಬನ್ನಿ ಮರದ ಪೂಜೆ ಸಮಯದಲ್ಲಿ ತುಂಬ ಜನ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತಾರೆ. ಆ ಒಂದು ದೀಪಾರಾಧನೆ ಮಾಡಬೇಡಿ. ನೀವು ಅದರ ಬದಲಿಗೆ ನೀವು ಎರಡು ದೀಪವನ್ನು ತೆಗೆದುಕೊಂಡು ಹೋಗಿ ತುಪ್ಪ ಹಾಕಿ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮನೆಗೂ ಕೂಡ ತುಂಬ ಒಳ್ಳೆಯದು, ನಿಮಗೆ ಹುಟ್ಟುವ ಮಗು ಕೂಡ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಈ ಬನ್ನಿ ಮರದ ಪೂಜೆ ಏನಪ್ಪ ಅಂತಂದರೆ, ಪ್ರತಿಯೊಂದೂ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ಪೂಜೆ ಅಂತಲೇ ಹೇಳ್ಬೋದು. ಸಂತಾನ ಸೌಖ್ಯ ಆಗಿರ್ಬೋದು, ಆಯಸ್ಸು, ವಿಜಯ ಪ್ರತಿಯೊಂದನ್ನು ಕೊಡುವಂಥದ್ದಾಗಿರ್ಬೋದು. ಹಾಗಾಗಿ ಗರ್ಭಿಣಿಯರು ಈ ಒಂದು ಪೂಜೆ ಮಾಡೋದ್ರಿಂದ ಅವರಿಗೆ ಶುಭ ಫಲವೇ ಹೆಚ್ಚಾಗಿರುತ್ತದೆ. ಅದರ ನಂತರದ ಪ್ರಶ್ನೆ, ಮತ್ತೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ನಾವು ಅಖಂಡ ದೀಪಾರಾಧನೆ ಮಾಡಿದಾಗ ಪ್ರತಿನಿತ್ಯ ಬತ್ತಿ ಬದಲಾಯಿಸ್ಬೇಕಾ ಅಥವಾ ನಾವು ಕೆಲಸಕ್ಕೆ ಹೋಗ್ತೇವೆ ಹಾಗಾಗಿ ಬಾಗಿಲನ್ನು ಹಾಕ್ಬೋದಾ ಅಂತೇಳಿ. ಅಖಂಡ ದೀಪಾರಾಧನೆ ಏನಪ್ಪ ಅಂತಂದರೆ, ಒಮ್ಮೆ ನಾವು ಕಳಸದ ಮುಂದೆ ನಾವು ಪ್ರತಿಷ್ಠಾಪನೆ ಮಾಡಿದಂಥ ಸಂದರ್ಭದಲ್ಲಿ ಮತ್ತೆ ಅದನ್ನು ನಾವು ಒಂದು ಏನಪ್ಪ ಅಂದ್ರೆ ಅಗಲ್ಸೋದಕ್ಕೂ ಬರೋದಿಲ್ಲ, ನೀವು ಅದನ್ನು ಅಲ್ಲಿ ಇಲ್ಲಿ ಇಡೋದಕ್ಕೂ ಬರೋದಿಲ್ಲ, ಒಂದೇ ಜಾಗದಲ್ಲೇ ಇಡಬೇಕಾಗುತ್ತದೆ. ನಾವು ಹೆಂಗೆ ಕಳಸ ಘಟಸ್ಥಾಪನೆ ಮಾಡ್ತೀವೋ ಪಕ್ಕದಲ್ಲಿ ಅಮ್ಮನವ್ರನ್ನ ನೋಡುವ ರೀತಿಯಲ್ಲಿ ನಾವು ಒಂದು ಅಖಂಡ ದೀಪಾರಾಧನೆ ಇಟ್ಟಿರ್ತೇವೆ. ಆ ಒಂದು ಸಂದರ್ಭದಲ್ಲಿ ಬತ್ತಿಯನ್ನೆಲ್ಲ ಬದಲಾಯಿಸೋದಕ್ಕೆ ಬರೋದಿಲ್ಲ. ನಾನು ಆಗಲೇ ಈಗ ನಿಮಗೆ ಎಷ್ಟು ಬತ್ತಿಯನ್ನು ತೆಗೆದುಕೋಬೇಕು, ಎಷ್ಟು ಉದ್ದ ತೆಗೆದುಕೋಬೇಕು, ಈಗ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಬಿಟ್ಟಿದ್ದೇನೆ. ಆ ಒಂದು ವಿಡಿಯೋ ನೋಡಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗ್ತಾ ಹೋಗುತ್ತದೆ. ಇನ್ನು ವರ್ಕ್ ಮಾಡುವಂಥವ್ರು, ಜಾಬ್ ಮಾಡುವಂಥವ್ರು, ಇದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಅವರೂ ಸಹ ಏನಪ್ಪ ಅಂದರೆ, ದೀಪಕ್ಕೆ ನೀವು ಎಣ್ಣೆಯನ್ನು ಹಾಕ್ಬಿಟ್ಟು ನೀವು ಯಥಾ ಪ್ರಕಾರ ನಿಮ್ಮ ಒಂದು ಕೆಲಸಗಳನ್ನು ನೀವು ಮಾಡ್ಕೋಬೋದು. ಅನವಶ್ಯಕವಾಗಿ ನಾವು ಬಾಗಿಲನ್ನು ಹಾಕಬಾರ್ದು ಅಷ್ಟೇ. ನಮಗೆ ತುರ್ತು ಸಂದರ್ಭ ಬಂದಾಗ ಆ ಒಂದು ಸಂದರ್ಭದಲ್ಲಿ ನಾವು ಬಾಗ್ ಬಾಗಿಲನ್ನು ಹಾಕ್ಕೊಂಡು ನಾವು ಹೋಗಬಹುದು.
ಹಾಗೆಯೇ ಕಳಸ ಪ್ರತಿಷ್ಠಾಪನೆ ಮೊದಲು ಮಾಡಬೇಕು, ದೀಪಾರಾಧನೆ ಮೊದಲು ಮಾಡಬೇಕು ಅಂತ ಕೇಳಿದ್ದೀರಿ. ಕಳಸ ಪ್ರತಿಷ್ಠಾಪನೆ ಏನಪ್ಪ ಅಂತಂದರೆ, ನಾವು ದೇವರ ಮನೆಯಲ್ಲಿ ಎಲ್ಲವನ್ನು ಸಿದ್ಧತೆ ಮಾಡಿಕೊಂಡು ಕಳಸ ಪ್ರತಿಷ್ಠಾಪನೆಯೂ ಸಿದ್ಧತೆ ಮಾಡಿಕೊಂಡು ಮೊದಲು ದೀಪಾರಾಧನೆ ಮಾಡಿ ನಂತರದಲ್ಲಿ ನಾವು ಪೂಜೆಯ ಕ್ರಮಗಳನ್ನು ಮುಂದುವರಿಸ್ಕೊಂಡು ಹೋಗಬೇಕಾಗುತ್ತದೆ. ಹಾಗೆ ದೇವರ ಮನೆ ಇಲ್ಲ ಅಂತಂದರೆ ನಾವು ಯಾವ ರೀತಿ ನವರಾತ್ರಿ ಪೂಜೆ ಮಾಡಬೇಕು ಅಂತ ಕೇಳಿದ್ದೀರಿ. ಪ್ರತಿಯೊಬ್ಬರ ಮನೇಲೂ ಕೂಡ ನಮ್ಮ ಒಂದು ಹಿಂದೂ ಸಂಪ್ರದಾಯದಂತೆ ಒಂದು ಚಿಕ್ಕ ಜಾಗನಾದ್ರೂ ಮಾಡಿಕೊಂಡು ನಾವು ದೇವರ ಪೂಜೆ ಮಾಡ್ತಾನೆ ಇರ್ತೇವೆ. ಅದೇ ಒಂದು ಜಾಗದಲ್ಲಿ ನೀವು ದೇವರ ಪೂಜೆ ಮಾಡಬೇಕಾಗುತ್ತದೆ. ಒಂದು ಪಕ್ಷದಲ್ಲಿ ನಿಮಗೆ ಅದು ಇಲ್ಲ ಅಂತಂದ್ರೂ ಕೂಡ ನಿಮ್ಮ ಮನೆಗಳಲ್ಲಿ ಸುರಕ್ಷಿತ ಅಂದರೆ ಯಾರು ಕೂಡ ಓಡಾಡದೇ ಇರುವಂಥ ಜಾಗದಲ್ಲಿ, ಆ ಜಾಗದಲ್ಲಿ ಏನಪ್ಪ ಅಂದರೆ ನಾವು ದೇವರು ಎಲ್ಲಿಟ್ಟಿರ್ತೀವೋ ಆ ಜಾಗದಲ್ಲಿ ಮಲಗೋದೆಲ್ಲ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಒಂದು ಸರಿಯಾದ ಸ್ಥಳ ಅಂದರೆ ಉತ್ತರ ಅಥವಾ ಪೂರ್ವ ದಿಕ್ಕನ್ನು ನೋಡುವ ರೀತಿಯಲ್ಲಿ ಒಂದು ನಾವು ದೇವರ ಮನೆಯಲ್ಲಿ ಅಂದರೆ ದೇವರ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡುವುದು ತುಂಬ ಸೂಕ್ತವಾದದ್ದು. ಹಾಗೆಯೇ ಸಂಕಲ್ಪದ ಕಾಯಿ ಏನು ಮಾಡು ಯಾವಾಗ ಬಳಸಬೇಕು ಅಂತ ಹೇಳಿದ್ದೀರಿ. ಸಂಕಲ್ಪದ ಕಾಯಿ ಮೊದಲೇ ದಿವಸ ಸಂಕಲ್ಪ ಮಾಡಿಟ್ಟಿರ್ತೀರಿ, ಆ ಕಾಯಿಯನ್ನು ನೀವು ವಿಜಯದಶಮಿ ನಂತರವೇ ಬಳಸಬೇಕಾಗುತ್ತದೆ. ಅದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇನ್ನು ಬನ್ನಿ ಮರದ ಪೂಜೆ ಬಗ್ಗೆನೂ ಹೇಳಿದ್ದೇನೆ. ಪೂಜೆ ಆದ ನಂತರದಲ್ಲಿ ನಾವು ದೇವರ ಮನೆ ಬಾಗಿಲನ್ನು ಹಾಕಬೋದಾ ಅಂತ ಕೇಳಿದ್ದೀರಿ. ನಿಮ್ಮ ಮನೆಯ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ದೇವರ ಮನೆಯನ್ನು ಬಾಗಿಲನ್ನು ಹಾಕಬಹುದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮನೇಲಿ ನಾವು ಒಬ್ಬರು ಇಬ್ಬರು ಅಥವಾ ದೊಡ್ಡವರಿದ್ದಾಗ ನಮಗೆ ಈ ಸಮಸ್ಯೆ ಬರೋದೇ ಇಲ್ಲ. ಅದು ನಮ್ಮ ಮನೆಯ ಮೆಂಬರ್ಸ್ ಇದ್ದಾಗ ಮಾತ್ರ ನೀವು ದೇವರ ಬಾಗಿಲನ್ನು ಹಾಕದೇ ಇದ್ರೂ ನಡೆಯುತ್ತೆ. ಯಾಕಂದ್ರೆ ನಾವೇ ಇರ್ತೀವಿ, ಪೂಜೆಯನ್ನು ಮಾಡ್ತಾ ಇರ್ತೇವೆ, ಅಲ್ಲೇ ಕೂತ್ಕೊಂಡು ದೇವರ ಪುಸ್ತಕ ಓದ್ತಾ ಇರ್ತೇವೆ. ಅವೆಲ್ಲನೂ ಇರೋದ್ರಿಂದ ನಮಗೆ ಮಲ್ ನಾವು ಪು ನಾವು ದೇವರ ಮನೆ ಬಾಗಿಲು ಹಾಕದೆ ಹಾಕದೆ ಹೋದರೂ ನಡೆಯುತ್ತೆ. ಆದರೆ ಮನೆಯಿಂದ ಯಾರೇ ಹೊರಗಿನಿಂದ ಬಂದರೂ ಕೂಡ ನಾವು ದೇವರ ಮನೆಗೆ ನಮಗೆ ಪ್ರವೇಶ ಇರೋದಿಲ್ಲ, ಹೊರಗಿನವರಿಗೆ ಪ್ರವೇಶ ಇರೋದಿಲ್ಲಲ್ಲ. ಆ ಒಂದು ಸಂದರ್ಭದಲ್ಲಿ ನೀವು ದೇವರ ಬಾಗಿಲನ್ನು ಹಾಕ್ಬೋದು. ಮತ್ತೊಂದು ಸಂದರ್ಭ ಅಂತ ಬಂದಾಗ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾಗ ಅವರು ಪದೇ ಪದೇ ದೇವರ ಮನೆಯಲ್ಲಿ, ಯಾಕಂತಂದರೆ ವಿಶೇಷವಾಗಿ ನಾವು ಪೂಜೆ ಮಾಡಿರ್ತೀವಿ, ಆ ಮಕ್ಕಳಿಗೂ ಕೂಡ ಒಂದು ಕುತೂಹಲ ಕುತೂಹಲ ಇರುತ್ತೆ. ಹಾಗಾಗಿ ಪದೇ ಪದೇ ದೇವರ ಮನೆಗೆ ಹೋಗುವಂಥದ್ದು ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನೀವು ಪೂಜೆ ಆದ ಮೇಲೆ ನೀವು ನಿಮ್ಮ ಒಂದು ಸುರಕ್ಷತೆಗೋಸ್ಕರ ನೀವು ದೇವರ ಮನೆ ಬಾಗಿಲನ್ನು ಹಾಕ್ಬೋದು. ಹಾಕದೇನೂ ಇರ್ಬೋದು, ಹಾಕ್ಲೂಬೋದು. ಅದಂತ ಆ ರೀತಿ ಏನು ತೊಂದರೆ ಏನು ಆಗೋದಿಲ್ಲ. ಹಾಗೆ ಮತ್ತೆ ಕೆಲವೊಬ್ರು ಕೇಳಿದ್ದೀರಿ, ಅಖಂಡ ದೀಪವನ್ನು ಹಾಕಿ ಪಿತೃಪಕ್ಷದಲ್ಲಿ ನಾವು ನಾನ್ ವೆಜ್ ಅಂದರೆ ಮಾಂಸಾಹಾರ ಸೇವನೆ ಮಾಡ್ಬೋದಾ ಅಂತೇಳಿ. ಖಂಡಿತವಾಗ್ಲೂ ಬರೋದಿಲ್ಲ. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ದೀಪವನ್ನು ಹಾಕ್ಲಿ ಹಾಕದೇ ಇದ್ದರೂ ಕೂಡ ನವರಾತ್ರಿಯ ಸಮಯದಲ್ಲಿ ಅಮ್ಮನವರ ಒಂದು ಸಂಚಾರ ತುಂಬಾ ಇರುತ್ತೆ. ಹಾಗಾಗಿ ನಾವು ಅವರೆಲ್ಲ ಅವರ ಬಳಿ ಅವರ ಪೂಜೆಯನ್ನು ಮಾಡ್ಕೊಂಡು ಅವರ ಅನುಗ್ರಹ ಪಡಿಬೇಕೇ ಹೊರತು ನಾವು ಇದಕ್ಕೆಲ್ಲನೂ ಒಂದು ಅವಕಾಶ ಕೊಡೋದಕ್ಕೆ ಹೋಗಬಾರ್ದು. ಆದಷ್ಟು ಮನೇಲೂ ಕೂಡ ಮಾಡೋದಕ್ಕೆ ಹೋಗಬಾರ್ದು. ಆದರೆ ಪಿತೃಪಕ್ಷದಲ್ಲಿ ನಿಮ್ಮ ಮನೆಯ ಪದ್ಧತಿ ಅಂತ ನೀವು ಆಚರಣೆ ಮಾಡೋದಾದರೆ ದೀಪವನ್ನೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಸರಳವಾಗಿ ನೀವು ಮನೇಲಿ ದಿನನಿತ್ಯ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೂ ಹೋಗ್ಬೋದು. ಯಾಕಂದರೆ ದೇವಸ್ಥಾನದಲ್ಲಂತೂ ಪ್ರತಿನಿತ್ಯ ಒಂದೊಂದು ಅವತ್ತು ಒಂದೊಂದು ಅಮ್ಮನವರ ಅವತ್ತಿನ ದಿವಸ ಏನು ಅವತಾರ ಇರುತ್ತೋ ಅದೇ ರೀತಿನ ಅಲಂಕಾರ ಮಾಡಿರ್ತಾರೆ. ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಪ್ರತಿನಿತ್ಯನೂ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆಯನ್ನು ಮಾಡಿಕೊಂಡು ಬರಬಹುದು.
ಇನ್ನು ಅಖಂಡ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಹೊಸ ದೀಪವನ್ನೇ ತೆಗೆದುಕೋಬೇಕಾ ಅಂತ ಕೇಳಿದ್ದೀರಿ. ಆ ರೀತಿ ಏನಿರೋದಿಲ್ಲ. ಹಳೆಯ ದೀಪವನ್ನೇ ನೀವು ಶುದ್ಧಿ ಮಾಡಿಕೊಂಡು ಪ್ರತಿ ವರ್ಷವೂ ಕೂಡ ನೀವು ಅದೇ ಒಂದು ದೀಪವನ್ನೇ ಬಳಸಿದರೆ ಸಾಕು, ಹೊಸದೇ ತರಬೇಕು ಆ ಥರ ಏನಿರೋದಿಲ್ಲ. ಆಮೇಲೆ ಇನ್ನು ಫಾಸ್ಟಿಂಗ್ ಬಗ್ಗೆ ಅಂದರೆ ಉಪವಾಸದ ಬಗ್ಗೆ ನಾನು ಈಗಾಗಲೇ ನೀವು ಎಂದು ಅದನ್ನು ಮುಕ್ತಾಯ ಮಾಡಬೇಕಂತ ತಿಳಿಸ್ಕೊಟ್ಟಿದ್ದೇನೆ. ಕನ್ಯಾ ಪೂಜೆಯ ನಂತರದಲ್ಲಿ ನಾವು ಆ ಒಂದು ಉಪವಾಸವನ್ನು ಮುಕ್ತಾಯ ಮಾಡಬಹುದು. ಹಾಗೆಯೇ ಮತ್ತೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಹಾಗೆಯೇ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಪೀರಿಯಡ್ಸ್ ಆದರೆ ನಾವು ಏನು ಮಾಡಬೇಕು ಅಂತೇಳಿ ಪ್ರಶ್ನೆ ಮಾಡಿದ್ದೀರಿ. ಅದು ಏನಾಗುತ್ತೆ ಅಂತಂದರೆ, ಅದು ಹೆಣ್ಮಕ್ಳಿಗೆ ಅದು ಸಹಜವಾದ ಕ್ರಿಯೆ ಆಗಿರುತ್ತೆ. ಅದು ಯಾವಾಗಾಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ನೀವು ಎಷ್ಟು ತಿ ಎಷ್ಟು ದಿವಸ ನಿಮಗೆ ಪೂಜೆ ಸಿಕ್ಕಿರುತ್ತೋ ಅಷ್ಟು ನಮಗೆ ಫಲ ಸಿಕ್ಕಿದೆ ಅಂತೇಳಿ ನಾವು ಅನ್ಕೋಬೇಕಾಗುತ್ತದೆ. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಸಂಕಲ್ಪ ನಿಮ್ಮದೇ ಇದ್ದರೂ ಕೂಡ ನಿಮ್ಮ ಮನೇಲಿ ಯಾರೇ ಪೂಜೆ ಮುಂದುವರ್ಸ್ಕೊಂಡು ಹೋದರೂ ಕೂಡ ನಿಮ್ಮ ಸಂಕಲ್ಪ ಈಡೇರುತ್ತದೆ. ಹಾಗಾಗಿ ನಿಮಗೆ ಅದು ಯಾವುದೇ ರೀತಿಯ ಗೊಂದಲ ಬೇಡ. ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ಯಾರಿಂದನಾದರೂ ನೀವು ಅದನ್ನು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗಬಹುದು. ಹಾಗೆಯೇ ಮತ್ತೊಂದು ಬಹುಮುಖ್ಯವಾದ ಪ್ರಶ್ನೆ ಏನಪ್ಪ ಅಂತಂದರೆ, ಈಗ ನೀವು ದಿನನಿತ್ಯ ರಂಗೋಲಿ ಹೇಳ್ಕೊಡ್ತಿರ್ತಿಲ್ಲ, ಅದನ್ನು ಕಳಸವನ್ನು ತೆಗೆದ್ಬಿಟ್ಟು ರಂಗೋಲಿ ಹಾಕ್ಬೋದು ಅಂತ ಒಬ್ರು ಕೇಳಿದ್ದೀರಿ. ಆ ರೀತಿ ಅಲ್ಲ ಅದು. ಈ ಕಳಸದ ಕೆಳಕ್ಕೆ ಮತ್ತು ದೀಪದ ಕೆಳಗೆ ಹಾಕುವಂಥ ರಂಗೋಲಿನೇ ಬೇರೆ. ಯಾಕಂತಂದರೆ ನಾವು ಅದನ್ನು ಒಮ್ಮೆ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಮುಗೀತು, ಅಲ್ಲೆಲ್ಲ ನೀವು ತೆಗೆಯೋದಕ್ಕೆ ಬರೋದಿಲ್ಲ. ನೀವು ಕಳಸದ ಮುಂದೆ ಅಂದರೆ ನೀವು ಸ್ವಲ್ಪ ಜಾಗವನ್ನು ಮಾಡಿಕೊಂಡು ನೀವು ಅಲ್ಲಿ ರಂಗೋಲಿ ಹಾಕ್ಬೋದು. ಅಥವಾ ನಿಮಗೆ ಪುಟ್ಟದಾದ ಜಾಗ ಇದೆ ಅಂತಂದರೆ ನವರಾತ್ರಿಗೆ ಅಂತಲೇ ಒಂದು ಮಣೆಯನ್ನು ಸಿದ್ಧತೆ ಮಾಡ್ಕೊಳ್ಳಿ. ಆ ಮಣೆ ಮೇಲೆ ನೀವು ದಿನನಿತ್ಯ ಒಂದು ರಂಗ ದಿನನಿತ್ಯವೂ ನಾನು ಒಂದೊಂದು ರಂಗೋಲಿ ತೋರಿಸ್ತಾ ಇದ್ದೇನೆ. ಆ ಒಂದು ರಂಗೋಲಿಯನ್ನು ಹಾಕಿ ಅದಕ್ಕೆ ಬಣ್ಣವನ್ನು ತುಂಬಿ ನೀವು ಆವತ್ತಿನ ದಿವಸದ ಬಣ್ಣವನ್ನು ಏನಿರುತ್ತೋ ಅದೇ ಒಂದು ಬಣ್ಣವನ್ನು ಹಾಕಿ ಅದ್ರ ಮೇಲೆ ಒಂದು ದೀಪ ಹಚ್ಚಿಡೋದ್ರಿಂದನೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ದೀ ದೀಪ ಹಚ್ಚೋದಕ್ಕೆ ಆಗದೆ ಹೋದರೆ ಧೂಪವನ್ನಾದ್ರೂ ಹಚ್ಚಿಡ್ಬೋದು ಅದ್ರ ಮೇಲೆ, ತುಂಬಾ ಒಳ್ಳೆಯದು. ಅದ್ರ ಜೊತೆಲಿ ನೀವು ತುಳಸಿ ಗಿಡದ ಮುಂದೆನೂ ಕೂಡ ನೀವು ದೀಪ ಹಚ್ಚಿ ಅಂದರೆ ರಂಗೋಲಿ ಹಾಕಿ ಒಂದು ದೀಪ ಹಚ್ಚಿಡಬೇಕಾಗುತ್ತದೆ. ಮತ್ತೊಂದು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನೀವು ದೇವರ ಮುಂದೆ ಏನು ರಂಗೋಲಿ ಹಾಕಿರ್ತೀರೋ ಅದರ ಮುಂದೆ ಮಾತ್ರ ನೀವು ಅಮ್ಮನವರ ಒಂದು ಅಕ್ಷರವನ್ನು ಬರಿಬೇಕಾಗುತ್ತದೆ, ಬೀಜಾಕ್ಷರ ಮಂತ್ರ. ಈಗ ನಾನು ಓಂ ದೇವಿ ಶೈಲಪುತ್ರಿಯೇ ನಮಃ ಅಂತೇಳಿ ಬರ್ ತೋರಿಸಿರ್ತೇನೆ. ಅವೆಲ್ಲವನ್ನು ಕೂಡ ನೀವು ದೇವರ ಮನೆಯಲ್ಲಿ ಮಾತ್ರ ಬರಿಬೇಕಾಗುತ್ತದೆ. ನೀವು ತುಳಸಿ ಕಟ್ಟೆಯ ಮುಂದೆ ಹೊರಭಾಗದಲ್ಲಿ ಅವೆಲ್ಲ ಬರಿಬೇಡಿ. ರಂಗೋಲಿ ಹಾಕ್ಬೋದು, ಆದರೆ ಆ ಬೀಜಾಕ್ಷರ ಮಂತ್ರಗಳನ್ನು ಹೆಸರುಗಳನ್ನು ನಾವು ಬರೆಯೋದಕ್ಕೆ ಹೋಗಬಾರ್ದು. ನೋಡಿದ್ರೆ ಫ್ರೆಂಡ್ಸ್, ನೀವು ಕೇಳಿರುವ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ಇದರಲ್ಲಿ ಇನ್ನೂ ನಿಮಗೆ ಗೊಂದಲವಿತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ತುಂಬ ಜನಕ್ಕೆ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.